ಮನೆ ಫಿಲ್ಮು, ನಮ್ಮ ಅಣ್ಣ, ನಮ್ಮ ಅಕ್ಕನ ಮಗ ಚಿನ್ನು ಎತ್ಕೊಂಡು ಆಟಾಡ್ಸಿದ್ವಿ, ಓಡಾಡ್ಸಿದ್ವಿ. ನಮ್ಮ ಮೇಲೆಲ್ಲ ಮಾಡಿದಾನೆ ಅವನು. ಮೈಯೆಲ್ಲ ನಾವು ಒರೆಸ್ಕೊಂಡಿದ್ವಿ. ಅಷ್ಟು ಮುದ್ದಾಗಿ ಬೆಳೆಸಿದ್ವಿ, ಅಷ್ಟು ಮುದ್ದು ಮುದ್ದಾಗಿ ನೋಡ್ಕೊಂಡು ಬೆಳೆಸಿದ್ವಿ. ಬೆಳೀತಾ ಬೆಳೀತಾ ನಮ್ಮ ಅಕ್ಕ ತುಂಬಾ ಸ್ಟ್ರಿಕ್ಟ್ ಓದೋ ವಿಚಾರದಲ್ಲೆಲ್ಲ. ನನ್ನನ್ನೇ 3 ಸ್ಕೂಲಿಂದ ಚೇಂಜ್ ಮಾಡಿದ್ಲು ನಮ್ಮ ಅಕ್ಕ. ಓದ್ಲಿ, ಹೆಂಗಾರ ಮಾಡಿ ಕಷ್ಟಪಟ್ಟು ಓದ್ಲಿ ಅಂತ ನಾನು ಪ್ರಯತ್ನ ಪಟ್ಟೆ. ಹಾಗೆ ಪಾಪ ನಮ್ ಚಿನ್ನೂನು ಓದ್ಬೇಕು ಅನ್ನೋ ಟೈಮ್ ಬಂದಾಗ, ನನ್ ಮಗ ಓದ್ತಾ ಇಲ್ಲ, ಅವನ್ ಆಕ್ಟರ್ ಆಗ್ಬೇಕಂತೆ ಅಂತ ಹೇಳಿದ್ರು. ನಾನು ಹೇಳ್ದೆ, ಅವ್ರಿಗೇನ್ ಇಷ್ಟನೋ ಅದನ್ನೇ ಬೆಳ್ಸೋಣ, ಹಾಗೆ ಬೆಳ್ಸೋಣ, ಮಕ್ಳಿಗೆ ಏನ್ ಇಷ್ಟನೋ ಅದ್ರ ಪ್ರಕಾರನೇ ಬೆಳಿಲಿ. ಫ್ಯೂಚರ್ ದೇವ್ರು ನೋಡ್ಕೋತಾನೆ, ಅಭಿಮಾನಿಗಳು ನೋಡ್ಕೋತಾರೆ, ನಾವೇನು ಹೇಳಕ್ಕಾಗಲ್ಲ, ಬಿಟ್ಬಿಡು ಅಂತ ಹೇಳ್ದೆ. ನನಗೆ ಚಿನ್ನು ವಿಚಾರದಲ್ಲಿ ಬಹಳ ಇಷ್ಟವಾಗಿದ್ದೇನು ಅಂದ್ರೆ, ಅವನ್ ಪ್ರಿಪೇರ್ ಆಗ್ಬಿಟ್ಟು ಬಂದ. ಡ್ಯಾನ್ಸ್ ಕಲ್ತ್ಕೊಂಡ್ರು, ಫೈಟ್ ಕಲ್ತ್ಕೊಂಡ್ರು, ಡ್ರಾಮಾ ಕ್ಲಾಸಸ್, ಆಕ್ಟಿಂಗ್ ಕ್ಲಾಸಸ್, ಒಂದು ಪ್ರಿಪೇರ್ ಆಗಿ ಯಾವುದೇ ತರವಾದ ಒಂದು ಫ್ಯಾಮಿಲಿ ಮತ್ತೊಂದು ಮಗದೊಂದು ಅನ್ನೋದನ್ನ ತಲೆಗೆ ಇಟ್ಕೊಳ್ಳದೆ ಶ್ರದ್ಧೆಯಿಂದ ಬಹಳ ನಿಷ್ಠೆಯಿಂದ ಕೆಲಸ ಮಾಡಿ ಕಷ್ಟಪಟ್ಟು ತಿದ್ಕೊಂಡು ತಿಳ್ಕೊಂಡು ಬಂದಿದ್ದಾನೆ. ಜೊತೆಗೆ ನಿರ್ದೇಶಕರಿಗೆ thanks ಹೇಳಬೇಕು, ನಿರ್ಮಾಪಕರಿಗೆ thanks ಹೇಳಬೇಕು, ನಮ್ಮ ಹುಡುಗಂಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ, ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ ಈ ಪಿಕ್ಚರ್ ಅಲ್ಲಿ. ಮೋರ್ ದನ್ ಎನಿಥಿಂಗ್, ನಮ್ಮ ಅಣ್ಣನಂತೂ ಇಷ್ಟು ಮುದ್ದು ಮುದ್ದಾಗಿ ಇಷ್ಟು ಚೆನ್ನಾಗಿ ನೋಡಿ ನನಗೆ ಸ್ವಲ್ಪ ದಿನ, ಬಹಳ ದಿನ ಆಗಿತ್ತು ಅಂತ ನಾನು ಅನ್ಕೋತೀನಿ. Honestly speaking, I love my brother. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ, ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇದ್ದಾನೆ. ಆ ಕ್ಲೀನ್ ಶೇವ್ ಲುಕ್ ಅಲ್ಲಂತೂ ಯಾವ್ದೋ ಮತ್ತೆ 10th 11th standard ಇದ್ದಂಗೆ ನೆನಪಾಯ್ತು ನನಗೆ ನಮ್ಮ ಅಣ್ಣ. ಒಂದು ಕಾನ್ಸೆಪ್ಟ್ ಇದೆ, ಏನೋ ವಿಷಯ ಇದೆ. ಆ ಮೆಟಾವರ್ಸ್ ಅನ್ನೋದು ಯಾಕೋ ತುಂಬಾ it's taking my attention and there are lot of things ಅನ್ಸ್ತಾ ಇದೆ ಪಿಕ್ಚರ್ ಅಲ್ಲಿ. ಈ ತರ ಪಿಕ್ಚರ್ ಆದಷ್ಟು ಜನಗಳಿಗೆ ರೀಚ್ ಆಗ್ಬೇಕು, ಅಭಿಮಾನಿಗಳು ನೋಡ್ಬೇಕು. ಆಮೇಲೆ ಪ್ರತಿಯೊಬ್ಬರು ಈ ತರ ಒಂದು ಫಿಲ್ಮ್ಗಳಲ್ಲಿ ಸಪೋರ್ಟ್ ಮಾಡಿದಾಗ ಏನಾಗುತ್ತೆ, ಈ ತರ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಅಂಡ್ ಎವ್ರಿಬಡಿ, ಎಲ್ಲರೂ ತುಂಬಾ ಚೆನ್ನಾಗಿದ್ದಾರೆ. ಅಮ್ಮ ನೀವು ಚೆನ್ನಾಗಿದ್ದೀರಾ. The new girl Chinnu pair ಅಲ್ವಾ? Your name picture ಅಲ್ಲಿ, ಫಿಲ್ಮ್ ಅಲ್ಲಿ ಜೂಲಿ. ಓ, ನೀವ್ ಜೂಲಿ, ಅವ್ರ ಅಭಿ, ಅಣ್ಣ Ram. Ram, see I watched. So ಹಾಗೆ ಎಲ್ರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿದೆ. I think there something new in the movie. Regular movies ತರ ಇಲ್ಲ, ಚೆನ್ನಾಗಿದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಅಂಡ್ Vijay Raghavendra ಎಲ್ಲಿ? ಹಂಗ್ ಮಾಡ್ಬಾರ್ದು, ಕರೆದ್ಬಿಟ್ಟು ವಾಚ್ ಹೋಗ್ಬಿಡ್ಬಾರ್ದು, ಫೋನ್ ಮಾಡ್ಕೊಂಡು ಏನೋ ಹೊಗಳ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ರಘು, ತುಂಬಾ ಚೆನ್ನಾಗಿದೆ. And all the very best. ನಮ್ಮ ಅಕ್ಕನ್ನ ಒಂದೆರಡು ಸೆಕೆಂಡ್ ಸ್ಟೇಜ್ ಮೇಲೆ ಬರಕ್ಕೆ ಕೇಳ್ಕೊತೀನಿ. ಅವಳು ತುಂಬಾ ಹೆಮ್ಮೆ ಇದೆ. ನಿನ್ನ ಬಾಯಾರ ನಿನ್ನ ಮಗನ್ ನೀನ್ ಆಶೀರ್ವಾದ ಮಾಡು, ಒಳ್ಳೇದಾಗುತ್ತೆ. ಬಾ
ವಿಶ್ ಮಾಡಿ ಅಷ್ಟೇ, ಒಂದ್ ವಿಶ್ ಮಾಡಿ.
ಬಾ ಬಾ, ಒಳ್ಳೇದಾಗ್ಬೇಕು. ಅಣ್ಣ Vijay Raghavendra ನೀನು ಬಂದ್ಬಿಡು, ಲಾಸ್ಟ್ ಅಕ್ಕನ್ನು ಆಡ್ ಮಾಡುವ.
ಮೇಡಮ್, ನಿಮಗೆ ನಿಮ್ಮ ಮಗ ಈಗ ಇದು ಫಸ್ಟ್ ಪಿಕ್ಚರು ಇಂಟ್ರೊಡ್ಯೂಸ್ ಮಾಡಿದ್ವಿ ನಾವು ಗ್ರೇ ಗೇಮ್ಸ್ ಅಂತ ಪಿಕ್ಚರ್ ಅಲ್ಲಿ. Vijay Raghavendra ಅವರಿದ್ದಾರೆ. ನಿಮಗೇನ್ ಅನ್ಸುತ್ತೆ ಮೇಡಮ್, ನಿಮ್ಮ ಒಪಿನಿಯನ್ ಏನು? ವಾಚನ.
ಜಾಸ್ತಿ ಮಾತಾಡಲ್ಲ. ಫಸ್ಟ್ ನನ್ನ ತಮ್ಮನ್ಗೆ ಆಲ್ the best and ಮಗನ್ಗೆ all the best.
ಒಳ್ಳೇದಾಗ್ಲಿ ಚಿನ್ನು. ನಮ್ಮ ಅಕ್ಕ ಹಂಗೆ ಸ್ವಲ್ಪ ನಾಚ್ಕೋತಾಳೆ. ಬಾ. ಎಲ್ರಿಗೂ ಒಳ್ಳೇದಾಗ್ಲಿ. All the very best. I love the songs, I love the teaser, the trailer, the performance, everything. Just good luck and all the best for everyone. Thank you.